ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರ ಬಂಧನಕ್ಕೆ ಆಗ್ರಹ ಕೇಳಿಬರ್ತಾ ಇದೆ. ಈ ಆಗ್ರಹವನ್ನ ಮಾಡ್ತಾ ಇರೋದು ಧರ್ಮಸ್ಥಳದಲ್ಲಿ ಕಾಣೆಯಾಗಿದ್ದ ಅನನ್ಯ ಭಟ್ ತಾಯಿಯ ಪರ ವಕೀಲರು ಈ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ನಮಸ್ಕಾರ. ಧರ್ಮಸ್ಥಳದಲ್ಲಿ ಸರಣಿ ಕೊಲೆಗಳು, ಅತ್ಯಾಚಾರ ಕೃತ್ಯಗಳನ್ನು ನಡೆಸಿ ಹಲವು ಶವಗಳನ್ನು ಹೂಳಲಾಗಿದೆ ಅನ್ನೋ ಆರೋಪಕ್ಕೆ ಸಂಬಂಧಿಸಿದಂತೆ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶ್ರೀನಿವಾಸ್ ರಾವ್ ಅವರನ್ನ ಬಂಧಿಸಬೇಕು ಅಂತ ಧರ್ಮಸ್ಥಳದಲ್ಲಿ ಕಾಣೆಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇರೋ ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ಅವರ ತಾಯಿ ಸುಜಾತಾ ಭಟ್ ಅವರ ಪರ ವಕೀಲ ಮಂಜುನಾಥ್ ಎನ್ ಅವರು ಆಗ್ರಹ ಮಾಡಿದ್ದಾರೆ. ಎಲ್ಲ ಶವಗಳನ್ನ ಸೂಕ್ತ ದಾಖಲಾತಿಗಳ ಜೊತೆಗೆ ಅಧಿಕೃತ ಮಾರ್ಗಗಳ ಮೂಲಕ ಹೂಳಲಾಗಿತ್ತು ಅನ್ನೋ ಹೇಳಿಕೆಯನ್ನ ನೀಡಿದ್ದ ಶ್ರೀನಿವಾಸ್ ರಾವ್ ಅವರನ್ನ ಬಂಧಿಸಬೇಕು. ಅವರ ಹೇಳಿಕೆಯ ಹಿಂದೆ ಹಲವು ಅನುಮಾನಗಳಿದೆ. ಈ ಪ್ರಕರಣದಲ್ಲಿ ನಡೆದ ಬೆಳವಣಿಗೆಗಳು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶ್ರೀನಿವಾಸ್ ರಾವ್ ಅವರ ಪೊಳ್ಳು ಹೇಳಿಕೆಗಳನ್ನ ಬಹಿರಂಗಪಡಿಸಿದೆ ಅಂತ ವಕೀಲ ಮಂಜುನಾಥ್ ಅವರು ಹೇಳಿದ್ದಾರೆ.
ಅದಕ್ಕೆ ಒಂದು ಯು ಡಿ ಆರ್ ನಂಬರ್ ಅಂತ ಹೇಳುವಂಥದ್ದನ್ನು ಘೋಷಣೆ ಮಾಡ್ತಾರೆ. ಆ ಯು ಡಿ ಆರ್ ನಂಬರ್ ಘೋಷಣೆ ಮಾಡಿದ ನಕ್ಷ ತಕ್ಷಣದಲ್ಲಿ ಗ್ರಾಮ ಪಂಚಾಯತಿನ ಪಿ ಡಿ ಒರವರಿಗೆ ಪೊಲೀಸ್ ಇಲಾಖೆಯಿಂದ ಒಂದು ಲೆಟ್ರ್ ಬರ್ತದೆ, ಹೀಗೆ ಹೀಗೆ ಅನಾಥ ಶವ ಬಂದಿದೆ, ಇದನ್ನು ದಫನ ಮಾಡುವಂಥ ಕಾರ್ಯವನ್ನು ನೀವು ಮಾಡಬೇಕು ಅಂತೇಳಿ. ಎಲ್ಲ ಕಡೆಯೂ ಇರುವಂಥದ್ದು, ಒಂದ ಆರೋಗ್ಯ ಇಲಾಖೆ ಮಾಡಬೇಕು, ಇಲ್ಲಾಂದರೆ ಲೋಕಲ್ ಕೌನ್ಸಿಲ್ಸ್ ಪಂಚಾಯತ್ ಇರ್ಬೋದು, ಏನು ಮಾಡಬೇಕು. ಹಾಗಾಗಿ ಅದನ್ನು ನಾವು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ.
ದೂರುದಾರರು ವಿಶೇಷ ತನಿಖಾ ತಂಡವನ್ನ ನೇತ್ರಾವತಿ ನದಿಯ ಬಳಿ ಅಪಾಯಕಾರಿ ಸ್ಥಳಗಳಲ್ಲಿ ಬಹು ಸಮಾಧಿ ಸ್ಥಳಗಳಿಗೆ ಕರೆದೊಯ್ದರು. ಇದು ಎಷ್ಟು ಅಪಾಯಕಾರಿ ಭೂಪ್ರದೇಶ ಅಂದ್ರೆ ದೇಶದಲ್ಲಿ ಎಲ್ಲಿಯೂ ಯಾವುದೇ ಪಂಚಾಯತ್ ಅಧಿಕೃತ ಅಂತ್ಯಕ್ರಿಯೆಗಳಿಗಾಗಿ ಅಂತಹ ಸ್ಥಳಗಳನ್ನು ಆಯ್ಕೆ ಮಾಡೋದಿಲ್ಲ. ಎಸ್ಐಟಿ ಗುರುತಿಸಿರೋ ಈ ಸ್ಥಳಗಳು ಸಾವಿರದ ಒಂಬೈನೂರ ಎಂಬತ್ತರ ದಶಕದಿಂದ ವ್ಯವಸ್ಥಿತ ದಾಖಲಾತಿ ಹೂಳುವಿಕೆಗೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ನೀಡಿದ ಹೇಳಿಕೆಗಳಿಗೆ ಸಂಪೂರ್ಣವಾಗಿ ವಿರುದ್ಧವಾಗಿದೆ ಅಂತ ಸುಜಾತಾ ಭಟ್ ಪರ ವಕೀಲರು ಹೇಳಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇನ್ನು ಸಂಬಂಧಿಕರು ಸಿಕ್ಕಾಗ ಶವಗಳನ್ನ ಹೊರತೆಗೆಯೋದಕ್ಕೆ ಅಲ್ಲಿ ಹೂಳಲಾಗಿತ್ತು ಅಂತ ರಾವ್ ಅವರು ಹೇಳ್ಕೊಂಡಿದ್ರು. ಆದ್ರೆ ಸೋಮವಾರ ಗುರುತಿಸಲಾದ ಸ್ಥಳಗಳು ಅಪಾಯಕಾರಿಯಾಗಿದ್ದು ಅಲ್ಲಿಗೆ ತೆರಳೋದು ಕೂಡ ಕಷ್ಟ ಆಗಿದೆ. ಹಾಗಿರುವಾಗ ಯಾವುದೇ ವಿವೇಕಯುತ ಪಂಚಾಯತ್ ಆಡಳಿತ ಈ ಸ್ಥಳವನ್ನ ಮೃತದೇಹ ಹೂಳೋದಕ್ಕೆ ಈ ಸ್ಥಳಗಳನ್ನ ನೀಡೋದಿಲ್ಲ. ಈ ಸ್ಥಳಗಳು ಯಾವುದೇ ಗೊತ್ತುಪಡಿಸಿದ ಬಯಲು ಮತ್ತು ಸುಲಭವಾಗಿ ತಲುಪಬಹುದಾದ ಸ್ಥಳದಲ್ಲಿಲ್ಲ, ಅಪಾಯಕಾರಿ ಅರಣ್ಯದಂತಹ ಪ್ರದೇಶಗಳಲ್ಲಿದೆ. ಇದು ಅಧಿಕೃತ ಪಂಚಾಯತ್ ಕಾರ್ಯವಿಧಾನಗಳಿಗೆ ಸಂಪೂರ್ಣವಾಗಿ ಹೊಂದಿಕೆ ಆಗೋದಿಲ್ಲ.
ಪಂಚಾಯತ್ ದುಃಖಿತ ಕುಟುಂಬಗಳನ್ನ ಈ ಅಪಾಯಕಾರಿ ಸ್ಥಳಗಳಿಗೆ ಸುರಕ್ಷಿತವಾಗಿ ಹೇಗೆ ಕರೆದೊಯ್ಯಬಲ್ಲದು ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಮಾಹಿತಿ ಬಹಿರಂಗಪಡಿಸಿದವರು ಎಸ್ಐಟಿಗೆ ಹಲವು ಗುಪ್ತ ಸ್ಥಳಗಳನ್ನು ತೋರಿಸೋದಕ್ಕೆ ಗಂಟೆಗಟ್ಟಲೆ ತೆಗೆದುಕೊಂಡ್ರು. ಒಂದೇ ಒಂದು ಸಮಾಧಿ ಸ್ಥಳವು ಅಧಿಕೃತ ಕಾರ್ಯವಿಧಾನಗಳ ಪ್ರಕಾರ ಇಲ್ಲ. ಹಾಗಾಗಿ ಶ್ರೀನಿವಾಸ್ ರಾವ್ ಅವರ ಪಾತ್ರದ ಬಗ್ಗೆ ಗಂಭೀರ ಪ್ರಶ್ನೆಗಳು ಹುಟ್ಟಿದಾವೆ ಅಂತ ವಕೀಲರು ಹೇಳಿದ್ದಾರೆ. ಹಾಗಾಗಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶ್ರೀನಿವಾಸ್ ರಾವ್ ಅವರನ್ನ ತಕ್ಷಣ ಬಂಧನ ಮಾಡಬೇಕು ಅಂತ ಒತ್ತಾಯ ಮಾಡ್ತೀವಿ. ಸಾರ್ವಜನಿಕರನ್ನ ದಾರಿ ತಪ್ಪಿಸೋದಕ್ಕೆ ಮತ್ತು ಕೊಲೆ ತನಿಖೆಗೆ ಅಡ್ಡಿಪಡಿಸೋದಕ್ಕೆ ಸಕ್ರಿಯವಾಗಿ ಪ್ರಯತ್ನ ಪಟ್ಟಿದ ವ್ಯಕ್ತಿಯಾದ ಈ ಕೊಲೆಗಳ ಹಿಂದಿರುವ ನಿಜವಾದ ಅಪರಾಧಿಗಳನ್ನ ಮುಚ್ಚಿಡುವುದರ ಹಿಂದಿರುವ ವ್ಯಕ್ತಿಗಳು, ಪಂಚಾಯತ್ ಅಧಿಕಾರಿಗಳು ಮತ್ತು ಜವಾಬ್ದಾರಿಯುತ ವ್ಯಕ್ತಿಗಳ ನಡುವಿನ ಸಂಬಂಧದ ಬಗ್ಗೆ ರಾವ್ ಅವರಿಗೆ ನಿರ್ಣಾಯಕ ಮಾಹಿತಿ ಇರಬಹುದು ಅಂತ ದೂರಿನಲ್ಲಿ ಆರೋಪ ಮಾಡಲಾಗಿದೆ.